ಮಾಡಿದ್ದೀನಿ ಅಂದ್ರೆ, ಈ ಇಥನಾಲ್ ಪಾಲಿಸಿ ಬರದೇ ಹೋಗಿದ್ರಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ರೈತರು ಕಬ್ಬು ಬೆಳಿಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ. ಅಣ್ಣ ಒಂದ್ ಎರಡು ನಿಮಿಷ ಸ್ವಲ್ಪ ಡಿಸ್ಟರ್ಬ್ ಆಕೈತೆ, ದಯವಿಟ್ಟು. ಕಬ್ಬು ಬೆಳಿಲಿಕ್ಕೆ ಸಾಧ್ಯ ಆಗ್ತಿದ್ದಿಲ್ಲ ಅಧ್ಯಕ್ಷ. ಆದ್ರೆ ಕೇಂದ್ರ ಸರ್ಕಾರ ಈ ಇಥನಾಲ್ ಪಾಲಿಸಿ ಅಂತ ತಂದಿದೆಯಲ್ಲ, ಇಲ್ಲಿ ಕೂಡ ಲೋಪ ಇದೆ, ಅದನ್ನು ಸರಿ ಮಾಡ್ತಕ್ಕಂಥದ್ದು ಆಗ್ಬೇಕು. ಇಥನಾಲ್ ಪಾಲಿಸಿದಲ್ಲಿ ಏನಿದೆ ಲೋಪ? ತಂದಿರೋದು ಸ್ವಾಗತ. ಏನು ಲೋಪ ಅಂದ್ರೆ, ಡಾಕ್ಟ್ರೇ ಈ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ, ನಿಮ್ಮದು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಈಗ ಇಥನಾಲ್ ನಾವು ತಯಾರು ಮಾಡ್ತೀವಿ, ಒಂದು ಟನ್ ಕಬ್ಬಿಗೆ ಇಥನಾಲ್ ಎಷ್ಟು ಬರುತ್ತೆ? 80 ಲೀಟರ್ ಇಥನಾಲ್ ಬರುತ್ತೆ ಅಧ್ಯಕ್ಷ. ಒಂದು ಲೀಟರ್ಗೆ 80 ಲೀಟರ್ ಇವತ್ತು ಇಥನಾಲ್ ಬರುತ್ತೆ. ಅದನ್ನ ಒಂದು ಟನ್ನಿಗೆ ನಾವು ಅದನ್ನು ಕೇಂದ್ರ ಸರ್ಕಾರದ ಕಂಪನಿಗಳಿಗೆ ಕೊಡ್ತೀವಿ. ಕೇಂದ್ರ ಸರ್ಕಾರದ ಕಂಪನಿಗಳು ಯಾವುವು? 4 ಕಾರ್ಪೊರೇಷನ್ಗಳಿದಾವೆ. Hindustan Petroleum, Indian Oil Corporation, Bharat Petroleum, ಹಿಂಗ 4 ಸರ್ಕಾರದ ಸ್ವಾಮ್ಯತ್ವದಲ್ಲಿರ್ತಕ್ಕಂಥ ಕಂಪನಿಗಳು. ಉಳಿದಿರ್ತಕ್ಕಂಥ ಅಧ್ಯಕ್ಷರು ಎಲ್ಲ ಖಾಸಗಿಯವರು. ಇವತ್ತೇನು ರಿಲಯನ್ಸ್ ಕಂಪನಿ ಇದೆ, ಯಾರ್ದದು? ಖಾಸಗಿಯವರು. ಅನೇಕ ಖಾಸಗಿ ಕಂಪನಿಗಳಿದ್ದಾವೆ. ಕೇಂದ್ರ ಸರ್ಕಾರ ನಮಗೆ ಒಂದು ಬೆಲೆ ನಿಗದಿ ಮಾಡಿದೆ. ಮೊಲಾಸಿಸದಿಂದ ತಯಾರಾಗಿರ್ತಕ್ಕಂಥ ಇಥನಾಲ್ ಅನ್ನ 56 ರೂಪಾಯಿ, ಬಿ ಹೆವಿಯಿಂದ ತಯಾರು ಮಾಡಿರ್ತಕ್ಕಂಥ ಇಥನಾಲು 60 ರೂಪಾಯಿ, ಜ್ಯೂಸ್ದಿಂದ ತಯಾರು ಮಾಡಿರ್ತಕ್ಕಂಥ ಇಥನಾಲು 65 ರೂಪಾಯಿ. ಎವರೇಜ್ ಗೌಡ್ರ ಎಷ್ಟು ಬಂತು? 60 ರೂಪಾಯಿ ಅಂತ ಇಟ್ಕೊಳ್ಳೋದು. ನಿಮ್ಮ ಪಕ್ಕಕ್ಕೆ ಒಬ್ರು ಇಥನಾಲ್ ತಯಾರು ಮಾಡೋರು ಕೂತಿದ್ದಾರೆ, 60 ರೂಪಾಯಿ ಬಂತು. ಇದನ್ನು ಕೇಂದ್ರ ಸರ್ಕಾರದ ಕಂಪನಿಗಳಿಗೆ ಮತ್ತು ಖಾಸಗಿ ಕಂಪನಿಗಳಿಗೆ ನಾವು ಸರಬರಾಜು ಮಾಡ್ತೀವಿ. 60 ರೂಪಾಯಿದಂಗೆ ತಗೋದಾರೆ ಅಧ್ಯಕ್ಷರೇ. ಅದನ್ನ ಎದರಾ ಕೂಡಿಸ್ತಾರೋ? ಪೆಟ್ರೋಲ್ದಲ್ಲಿ. ಏನೇನೂ ಪ್ರೊಸೆಸಿಂಗ್ ಇಲ್ಲ, ಮೇಲ್ಗಡೆಯಿಂದ ಸುರೋದು, ಕೆಳಗಡೆಯಿಂದ ತೆಗೆಯೋದು. ಅದನ್ನು ತೆಗೆದ ಪೆಟ್ರೋಲ್ ಬಂಕ್ಗಳಿಗೆ ಕಳಿಸ್ತಾರೆ. ಪೆಟ್ರೋಲ್ ಬಂಕ್ಗಳಿಗೆ ಕಳಿಸಿದಾಗ ಪೆಟ್ರೋಲ್ ಬಂಕ್ದವ್ರ ಕಡೆಯಿಂದ ಎಷ್ಟು ಹಣ ತಗೋತಾರೆ? ಮಾರಾಟ ಎಷ್ಟಕ್ಕೆ ಮಾಡ್ತಾರೆ? 103 ರೂಪಾಯಿಗೆ 1 ಲೀಟರ್ ಪೆಟ್ರೋಲ್ ಮಾರಾಟ ಮಾಡ್ತಾರೆ. ನಮ್ಮ ಕಡೆಯಿಂದ ತಗೊಳ್ಳೋದು ಎಷ್ಟು? 60 ರೂಪಾಯಿ. ಪೆಟ್ರೋಲ್ ಬಂಕ್ದವರಿಗೆ ಕಮಿಷನ್ ಕೊಡೋದು ಎಷ್ಟು? 3 ರೂಪಾಯಿ. ಉಳಿತೆಷ್ಟು? 100. 100ದಲ್ಲಿ ನಮಗೆ ಕೊಟ್ಟದ್ದು ಎಷ್ಟು? 60. ಅವ್ರ ಕಡೆಯಿಂದ ಉಳಿದಿದ್ದೆಷ್ಟು? ಬರ್ತೇನೆ, ನಿಮ್ಮ ಟ್ರಾನ್ಸ್ಪೋರ್ಟೇಷನ್, ನಿಮ್ಮ ನೆಟ್ ಲಾಭ ತಗೋತೀರ, ಅದಕ್ಕೂ ಬರ್ತೇನೆ, ಟ್ಯಾಕ್ಸ್ಗೂ ಬರ್ತೀನಿ. ಆ ಟ್ಯಾಕ್ಸ್ ನಿಮಗ ಬರುತ್ತೆ, ಕೇಂದ್ರ ಸರ್ಕಾರಕ್ಕೆ ಬರುತ್ತೆ, ಅದು ಕೇಂದ್ರ ಸರ್ಕಾರಕ್ಕೆ ಬರುತ್ತೆ ರೀ,
ರಾಜ್ಯ ಸರ್ಕಾರಕ್ಕೆ ಬರಲ್ಲ.
ಕೂಡ್ರಿ ಕೂಡ್ರಿ, ಕೂತ್ಕೊಳ್ಳಿ. ನಿನಗೆಲ್ಲವೂ ನಿನಗೆ ಬಿಡಿಸಿ ಹೇಳ್ತಾನು. ಇದ್ರದ್ದು ಒಂದು ಸ್ವಲ್ಪ ಇಲ್ಲಿ ಏನು ಧ್ವನಿ ತೆಗಿತಾರಲ್ಲ, ಆ ಧ್ವನಿ ಅಲ್ಲೊಂದು ತೆಗಿ.
ಆಯ್ತು, ಈಗ ಡಿಸ್ಟರ್ಬ್ ಮಾಡಬೇಡಿ, ಅವ್ರು ಹೇಳ್ತಾರಲ್ಲ, ಮಾತಾಡಿ ಮುಗಿಸ್ಲಿ,
ಅಧ್ಯಕ್ಷರೇ, ಡಿಫರೆನ್ಸ್ ಎಷ್ಟಾಯ್ತು? 40 ರೂಪಾಯಿ.
ಅವ್ರು ಮುಗಿಸ್ಬೇಕಲ್ಲ. ಲಾಸ್ಟ್.
ಯಾಕೋ ಮೈಕ್ ತೆಗ್ದ್ಬಿಟ್ಟಾರ ನಿಮ್ದು.
ನಾನು ಸ್ವತಃ ಇಥನಾಲ್ ಕಳಿಸ್ತೀನಿ ಅಧ್ಯಕ್ಷರೇ, 2 ರೂಪಾಯಿ ಇದೆ ಟ್ರಾನ್ಸ್ಪೋರ್ಟೇಷನ್. ಆ ಟ್ರಾನ್ಸ್ಪೋರ್ಟೇಷನ್ 2 ರೂಪಾಯಿ ತಕೊಡು. ನಿಮ್ಗೆ ಲಾಭನೂ ಬೇಕಾದ್ರೆ 8 ರೂಪಾಯಿ ಇಟ್ಕೊಡು. ಮ್ಯಾಗಿನ್ ಸುರ್ಸ್ಕೊಂಡು ತೆಳಗಿನ ಕಳಿಸ್ತೀರಲ್ಲ, ನಮಗ್ ಕೊಡೋದು ಬಂದು ತಿಂಗಳ ನಂತರ ಹಣ ಕೊಡ್ತೀರಿ. ಆದ್ರೆ ಆ ಪೆಟ್ರೋಲ್ ಬಂಕ್ ಅವನಿಗೆ
ಟ್ಯಾಕ್ಸ್ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಟ್ಯಾಕ್ಸ್ ಬಗ್ಗೆ ಹೇಳ್ರಲ್ಲ.
ಅದನ್ನೇ ಹೇಳಕ್ ಕೂಡ್ರಿ, ನೀವು ಕೂಡುದ್ ಮಾಡ್ರಿ, ನಿಮ್ಗೆ ಕೂತ್ ಕೇಳ್ಕೊಂಡ್ ತಿಳ್ಕೊಂಡು ನಿಮ್ಗೆ ನಾಲೆಜ್ ಬರ್ತದೆ.
ಕರ್ನಾಟಕ ಇದರಲ್ಲಿ GST ಇಲ್ಲ, ಇದಕ್ಕೆ
ಬೆಲ್ಲದವ್ರೆ, ನೀವು ಮಾತಾಡಿ ಅವ್ರೆಲ್ಲ ಚರ್ಚೆ ಮಾಡ್ರಾಗ್ತದೆ ಇಲ್ಲಿ.
ಅಲ್ಲ ಅಲ್ಲ, ಅದು ತಪ್ಪು ತಿಳುವಳಿಕೆ ಹೋಗ್ಬಾರ್ದು ಜನರಿಗೆ.
ತಪ್ಪ ಮತ್ತೆ ಸರಿಪಡಿಸು. ಈಗ ನೀವು ಕೂತ್ಕೊಳ್ಳಿ, ಈಗ ನೀವು ಮತ್ತೆ ಮಾತಾಡೋದು ಬೇಡ, ನೀವು ಬೇಗ ಫಿನಿಶ್ ಮಾಡಿ. ಎಷ್ಟೊತ್ತು ಬೇಕು
ನಿಮ್ಮ ಟ್ಯಾಕ್ಸ್ನು ಕೂಡ 5% ತಕೊಡ್ರಿ.
ಸೌದೆ ಅವರೇ? ಎಷ್ಟೊತ್ತು ಬೇಕು ಟೈಮ್?
ಅಲ್ಲ, ನೀವು ಈಗ ಕೊಟ್ಟಿದಾರ ಮಾತಾಡ್ಬೇಡಂದ್ರೆ ಬಿಟ್ಟು ಬಿಡ್ತೀನಿ, ತೊಂದ್ರೆ ಇಲ್ಲ.
ಅಧ್ಯಕ್ಷರೇ, ಅವ್ರಿಗಾದ್ರೆ ಟೈಮ್ ಎಷ್ಟು ಬೇಕಂತ ಕೇಳ್ತೀರಿ, ನಮಗಾದ್ರೆ ಮುಗಿಸ್ರಿ, ಆಯ್ತು ಮುಗಿದು ಆಯ್ತು ಮುಗಿದು ಅಂತೀರಿ.
ಅದೇ
ಅವ್ರಿಗಾದ್ರೆ ಟೈಮ್ ಕೇಳ್ತೀರಿ.
ಅವ್ರು
ಅಲ್ಲ,
ಸ್ವಲ್ಪ
ಆಗಾಗ ಉಪದ್ರ ಮಾಡೋದಿಲ್ಲ.
ಉಪಮುಖ್ಯಮಂತ್ರಿಗಳಾದವರು ಮಾತನಾಡ್ಲಿ.
ಅಲ್ಲ, ಸ್ವಲ್ಪ ಅವ್ರು ಇಂಡೈರೆಕ್ಟ್ ಆಗಿ ನಮ್ಮನ್ನು ಬೈಯಕತ್ತಾಗ ನಿಮ್ಗೆ ನಮ್ಮನ್ನು ಖುಷಿ ಕಾಣಿಸ್ತದೆ, ಮಜಾ ಅನಿಸ್ತೈತೆ ಕಾಣ್ತೈತೆ.
ಅಲ್ಲೆಲ್ಲ ಚೆನ್ನಾಗಿ ಮಾತಾಡ್ಲಿಕ್ಕೆ ದಯಮಾಡಿ ಟೈಮ್ ಕೊಡಿ ಅವ್ರಿಗೆ.
ನನಗೆ ಒಂದು ಪ್ಲಾನ್ ಚಾಕ್ ನನಗೆ ಟೇಬಲ್ ಹಾಕ್ಬೇಕು, ಟೈಮ್ ಟೇಬಲ್.
ಟೈಮ್.
ನಾನು ಬೇಗ ಮುಗಿಸ್ಬೇಕಾಗಿದ್ದು. ನಾನು ಒಂದು ನೀರಾವರಿ ಇಲಾಖೆದ ಒಂದು ಸಭೆ ಇಟ್ಕೊಂಡು ನನ್ನ ಕ್ಷೇತ್ರದ ಡೆವಲಪ್ಮೆಂಟ್ ಬಗ್ಗೆ ಅದು ನಾನು ಹೋಗ್ಬೇಕಾಗಿದೆ. ನನಗೂ ಹೆಚ್ಚಿನ ಸಮಯ ತಗೊಳ್ತಕ್ಕಂಥದ್ದು, ನನಗೆ ಸಮಯ ತೊಂದರೆ ಇದೆ.
ಓಕೆ.
ಅಧ್ಯಕ್ಷರೇ, ನಾನು ಒಂದು ಮಾತು ಕೇಳ್ತೀನಿ. ಈ 40 ರೂಪಾಯಿ ಏನ್ ಡಿಫರೆನ್ಸ್ ಇದೆಯಲ್ಲ, 80 ಲೀಟರ್ ಡೀಸೆಲ್ ಇದಕ್ಕೆ ಇಥನಾಲ್ಗೆ ಎಷ್ಟು ದುಡ್ಡು ಉಳಿತೆ? 3,200 ರೂಪಾಯಿ ಉಳಿತೆ ಅಧ್ಯಕ್ಷರೇ. ಅದು ಕೇಂದ್ರ ಸರ್ಕಾರಕ್ಕೂ ಹೋಗಲ್ಲ. ನೀವು ಕೇಂದ್ರ ಸರ್ಕಾರಕ್ಕೆ ಹೋಗ್ತದ ಅಂತ ನಿಮ್ಮ ಭ್ರಮೆ ಒಳಗೆ ನೀವು ಇರಬೇಡ್ರಿ. ಈ ಮಧ್ಯವರ್ತಿಗಳಿದಾರಲ್ಲ, ಅದಾನಿ, ಅಂಬಾನಿ, ಇಂಥ ಅನೇಕ ಖಾಸಗಿ ಕಂಪನಿಗಳಿಗೆ ಉಳಿತಾ ಇದೆ ಅಧ್ಯಕ್ಷರೇ. 1 ಟನ್ ಕಬ್ಬ ಬೆಳಿಬೇಕಾದ್ರೆ ನಮ್ಮದು ಏನ್ ಪರಿಸ್ಥಿತಿ? ಇವರೇನು ಖಾಸಗಿ ಕಂಪನಿಯವರು ಇದ್ದಾರೆ, ಇವ್ರೇನು ಕಬ್ಬು ಕಡ್ದಿದಾರ, ಏನು ಹೊಲದಲ್ಲಿ ಬಂದು ನೀರ್ ಹಾಕಿದಾರ, ಏನು ಗೊಬ್ಬರ ಉಣಿಸಿದಾರ, ಅಥವಾ ಕಬ್ಬು ಕಡಿಯಕ್ಕೆ ಹೋದಾಗ ರೌದಿಯಿಂದ ಏನಾದ್ರೂ ಮೈ ಹರ್ಕೊಂಡಿದಾರ ಇವರು? ನಮಗೆ ಸಿಗೋದು ಅಧ್ಯಕ್ಷರೇ 3,000 ರೂಪಾಯಿ ಒಂದು ಟನ್ನಿಗೆ. ಈ ಖಾಸಗಿ ದಲಾಲಿಗಳಿದಾರಲ್ಲ, ಇವ್ರಿಗೆ ಸಿಗೋದು 3,200 ರೂಪಾಯಿ. ಇದು ಕೃಷಿ ನೀತಿ ಬದಲಾಗಬೇಕು.
ಇವತ್ತು ಕೃಷಿ ಆದಾಯವನ್ನ ದುಗುಣ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಇದನ್ನ ಮಾಡಿ. ಈ 3,200 ರೂಪಾಯಿದಲ್ಲಿ ನೀವು 500 ರೂಪಾಯಿ ನೀವು ಇಟ್ಕೊಂಡ್ರೆ ನಿಮ್ಮ ಟ್ಯಾಕ್ಸ್, ನಿಮ್ಮದು ಕಮಿಷನ್ ಅಂತ 2,500 ರೂಪಾಯಿ ಆ ರೈತಗಾದ್ರೂ ಕೊಡಿ. ಇಲ್ಲ ರೈತರು ಕೊಡ್ಲಿಕ್ಕೆ ನಿಮಗೆ ಮನಸ್ಸಿಲ್ಲ ಅಂದ್ರೆ ಆ ಪೆಟ್ರೋಲ್ ಹಾಕ್ತಕ್ಕಂಥ ಮೋಟಾರ್ ಸೈಕಲ್ ಕಾರ್ನವರು ಮಧ್ಯವರ್ತಿ ಏನ್ ಜನ ಇದಾರಲ್ಲ, ಕನಿಷ್ಠ ಒಂದು 10 ರೂಪಾಯಿ ಅವರಿಗೆ ಬೆಲೆ ಆದ್ರೂ ಕಡಿಮೆ ಮಾಡುವಂತ ಕೆಲಸ ಮಾಡ್ರಿ ಅಂತ ನಾನು ಕೇಳ್ಬೇಕಾಗುತ್ತೆ ಅಧ್ಯಕ್ಷರೇ. ಸಾಮಾನ್ಯ ಜನರು ಇವತ್ತು ಬೈಕ್ ಮೇಲೆ ಓಡಾಡ್ತಕ್ಕಂಥವ್ರಿಗೆ ಒಂದು 10ರಿಂದ 15 ರೂಪಾಯಿ ರೇಟ್ ಆದ್ರೂ ಕಡಿಮೆ ಮಾಡಿ. ಇಲ್ಲ ಕಬ್ಬಿ ಬೆಳೆಗಾರರಿಗೆ ನೇರವಾಗಿ ನೀವು ಒಂದು ಕೆಲಸ ಮಾಡಿ, 3,200 ಉಳಿತೈತಿ, ಇದರಾಗಿಂದ ಬಿಟ್ಟು ಒಂದು 2,000 ರೂಪಾಯಿ ಇದನ್ನು ಸರ್ಕಾರದ ಸಹಾಯಧನ ಅಂತ ಹೇಳಿ ರೈತರ ಅಕೌಂಟ್ಗಳಿಗೆ ಕಳಿಸ್. ನಿಮ್ಮನ್ನು ಇವತ್ತು ಇಡೀ ಕಬ್ಬು ಬೆಳೆಗಾರರು ನಿಮ್ಮನ್ನು ಪೂಜೆ ಮಾಡ್ತಾರೆ. ಇವತ್ತು ಇದ್ರ ಜೊತೆಗೆ ಈ ಭಾಗದಲ್ಲಿ ಗೋವಿನ ಜೋಳ ಬೆಳೀತೇವೆ ಅಧ್ಯಕ್ಷ. ಆ ಗೋವಿನ ಜೋಳದ ಪರಿಸ್ಥಿತಿನೂ ಅದೇ ಇದೆ. ಒಂದು ಕ್ವಿಂಟಾಲ್ಗೆ ಸಿ ಸಿ ಪಾಟೀಲ್ರೇ 40 ಲೀಟರ್ ಬರುತ್ತೆ. ಗೋವಿನ ಜೋಳ ಒಂದು ಕ್ವಿಂಟಲ್ಗೆ 40 ಲೀಟರ್ ಬರುತ್ತೆ. ಅಲ್ಲಿ ಎಷ್ಟು ಡಿಫರೆನ್ಸ್ ಆಗುತ್ತೆ? 72 ರೂಪಾಯಿ ಕೊಡ್ತಾರೆ ನಮಗೆ. ಅಲ್ಲಿ 28 ರೂಪಾಯಿ ಉಳಿತೆ. ಅದನ್ನು ಕೂಡ ರೈತರು ಕೊಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಅದರ ಜೊತೆಗೆ ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ದ್ರಾಕ್ಷಿ ಬೆಳೆಗಾರ, ತೊಗರಿ ಬೆಳೆಗಾರ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ದ್ರಾಕ್ಷಿಯನ್ನ ಬೆಳೀತಕ್ಕಂಥ ಜಿಲ್ಲೆಗಳು ಯಾವುದಾದಿದ್ರೆ ಅದು ಉತ್ತರ ಕರ್ನಾಟಕ, ಬಿಜಾಪುರ, ಬೆಳಗಾಮು, ಧಾರವಾಡ, ಗದಗ, ಬಾಗಲಕೋಟೆ.
ಮಾನ್ಯ ಅಧ್ಯಕ್ಷರು, ಇದರಲ್ಲಿ ಜಸ್ಟ್ ಇಂಟರ್ವೆನ್ಷನ್ ಒಂದು, ಅಲ್ಲ, ಒಂದು ನಿಮಿಷ ಕ್ಲಾರಿಫಿಕೇಶನ್ ಕೊಡ್ತೇನೆ.
ಅಲ್ಲ, ಹಿಂದೆ ಆಗ್ಬ ಮಾತಾಡಿ ಮುಗಿಸ್ಲಿ ಅವ್ರಿಗೆ.
ನಾನು ಈಲ್ಡಾಗಿಲ್ಲ, ನೀವು ನಾನು ಈಲ್ಡಾಗಿಲ್ಲ ಅಧ್ಯಕ್ಷರೇ.
ಒಂದು 100 ರೂಪಾಯಿ ಪೆಟ್ರೋಲ್ ಟ್ಯಾಕ್ಸ್ 100, ಇಲ್ಲ ಇಲ್ಲ, ತಪ್ಪು ತಿಳುವಳಿಕೆ
ಆಯ್ತು, ಮುಗಿಸ್ಲಿ ಈಗ.
ನಾನು ಇಷ್ಟೇ ಕೇಳ್ತೇನೆ
ಆಗುತ್ತೆ.
ತಪ್ಪು ಏನಿಲ್ಲ.
ಅಧ್ಯಕ್ಷರೇ.
101 ರೂಪಾಯಿ ಪೆಟ್ರೋಲ್ ರೇಟ್ ಇತ್ತಂದ್ರೆ ಇವತ್ತ ಅದ್ರಾಗ 57 ರೂಪಾಯಿ ಡೀಲರ್ ಚಾರ್ಜ್ ಮಾಡ್ತಾರೆ. 3 ರೂಪಾಯಿ ಚಿಲ್ಲರೆ ರೂಪಾಯಿ ಅವ್ರಿಗೆ ಡೀಲರ್ ಕಮಿಷನ್ ಇರ್ತೈತಿ.
ಅಧ್ಯಕ್ಷರೇ, ಅವ್ರ ತಾವು ಮಾತಾಡೋ ಮುಂದೆ ಅವ್ರು ಹೇಳ್ಕೊಳ್ಳಿ, ಅವ್ರು ಏನಾರು ಹೇಳ್ಕೊಳ್ಳಿ
ಎಕ್ಸೈಸ್ ಡ್ಯೂಟಿ 19 ರೂಪಾಯಿ ಇರ್ತೈತಿ.
ಆಯ್ತು, ಮತ್ತೆ ನೀವು ಮಾತಾಡೋ ಹೇಳಿ ಅದಕ್ಕೆ.
ಹೇಳ್ಕೊಳ್ಳಿ. ನನಗೆ ತಿಳಿದಿದ್ದು ನನಗಿರೋ
ಅದ್ರ ಮೇಲೆ ಟ್ಯಾಕ್ಸ್
ನಿಮ್ಮ ಟಾಪಿಕ್ ಅಲ್ಲಿ ಸೇರ್ಕೊಂಡು
ಮಾಹಿತಿ ನಾನು ಕಾರ್ಖಾನೆ
21 ರೂಪಾಯಿ
ಮಾತಾಡಿ
ನಡೆಸಿ
ಇರ್ತೈತಿ.
ಮುಗಿಸ್ಲಿ.
ಟ್ಯಾಕ್ಸ್
ಇವತ್ತು ಎರಡೂ
ಆಯ್ತು, ನೀವು
21 ರೂಪಾಯಿ ಇರ್ತೈತಿ.
ಕಾರ್ಖಾನೆಗಳು ನಡೆಸ್ತಾ ಇದ್ದೀನಿ ಅಧ್ಯಕ್ಷರೇ.
ಮಾತಾಡೋ ಹೇಳಿ.
ಸುಮ್ಮ ಅವ್ರ ನಡುವಿನ ನೋಡ್ಕೊಂತಾರ, ಅದು ಇದು ಅಂತ
ಅಲ್ಲ, running
ಕಬ್ಬಿನ ಮಿಲ್ಲಲ್ಲೂ ಇಥನಾಲ್ ತೆಗಿತಕ್ಕಂಥದ್ದು ನನಗೆ ಗೊತ್ತಿದೆ.
ಸುಮ್ಮನೆ ತಪ್ಪು ತಿಳುವಳಿಕೆ ಕೊಡುವಂತ ಕೆಲಸ ಜನರಿಗೆ ಆಗಬಾರ್ದು.
ರನ್ನಿಂಗ್ ಶಾರ್ಟ್ ಆಫ್ ಟೈಮ್. ಆಯ್ತು, ಮಾತಾಡಿ ಮುಗಿಸ್ಲಿ ಬೇಗ.
ಗ್ರೈನ್ ಬೇಸ್ಡ್ ಇಥನಾಲೂ ಕೂಡ ನಾವು
ಅದರಲ್ಲಿ ಎಕ್ಸೈಸ್ ಡ್ಯೂಟಿ 20
ಆಯ್ತು,
ತೆಗಿತಾ ಇದ್ದೀವಿ.
ರೂಪಾಯಿ, ಟ್ಯಾಕ್ಸ್ 20 ರೂಪಾಯಿ.
ಮಾತಾಡಿ, ನೀವು ಮತ್ತೆ ಮಾತಾಡಿ.
ಅಲ್ಲ ಬೆಲ್ಲ ಸಾಹೇಬ್ರೆ, ಅವ್ರ ಮಾತಾಡಿ ಚೆನ್ನಾಗಿ ಹೇಳ್ತಾರೆ, ಹೇಳಿ.
ಆಯ್ತು, ನೀವು ರಾಜೇಗೌಡರು ಕೂತ್ಕೊಳ್ಳಿ.
ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ಲಿಕ್ಕೆ ಏನ್ ಮಾಡ್ತಿದ್ರೆ ನೀವು ಮಾತಾಡ್ರಿ, ನಾವು 2 ಮಿನಿಟ್ ಕೊಡ್ತೀನಿ.
ಆಯ್ತು.
ನಿನಗೆ ಡಿಸ್ಟರ್ಬ್ ಮಾಡ್ಬೇಕು.